ನಮಸ್ಕಾರ. ಬೇಸಿಗೆಗೆ ಸೂಕ್ತವಾದಂಥ ಇನ್ನೊಂದು ತಂಪಾದ ಪಾನೀಯದ ರೆಸಿಪಿನ ನಾನಿವತ್ತು ತಗೊಂಡು ಬಂದಿದ್ದೇನೆ. ಕಸ್ಟರ್ಡ್ ಪುಡಿಯ ಫ್ಲೇವರ್ನಲ್ಲಿ ಮಸ್ಕ್ ಮೆಲನ್ ಅಥವಾ ಖರ್ಬೂಜದ ಮಿಲ್ಕ್ ಶೇಕ್ ಹೇಗೆ ಮಾಡೋದಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಬೋದು. ಕಸ್ಟರ್ಡ್ ಪುಡಿ ಬೇರೆ ಬೇರೆ ಫ್ಲೇವರ್ನಲ್ಲಿ ಸಿಗ್ತದೆ. ನಾನಿಲ್ಲಿ ವೆನಿಲ್ಲಾ ಫ್ಲೇವರಿನ ಕಸ್ಟರ್ಡ್ ಪುಡಿ ತೊಗೊಂಡಿದ್ದೇನೆ. ಒಂದೂವರೆ ದೊಡ್ಡ ಚಮಚ ಆಗುವಷ್ಟು ಕಸ್ಟರ್ಡ್ ಪುಡಿನ ಒಂದು ಸಣ್ಣ ಕಪ್ಪಿಗೆ ಹಾಕಿ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ಬೇಕು. ಒಟ್ಟಾರೆ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೇನೆ. ಅದರಲ್ಲಿ ಸ್ವಲ್ಪ ಹಾಲನ್ನು ಇಲ್ಲಿ ಕಸ್ಟರ್ಡ್ ಪುಡಿಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಹಾಲಿಗೆ ಹಾಕೋ ಮುಂಚೆ ಮತ್ತೊಮ್ಮೆ ಕಲಕಿ ಹಾಕ್ಕೊಳ್ಬೇಕು. ಹಾಗೆ ಉಳಿದ ಹಾಲು, ಅರ್ಧ ಲೀಟರ್ನಲ್ಲಿ ಉಳಿದ ಹಾಲನ್ನು ಇಲ್ಲಿ ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಮೊದಲು ಇದನ್ನು ಒಂದು ಕುದಿ ಬರೋ ತನಕ ಹೀಗೆ ಚೆನ್ನಾಗಿ ಕಲಕಿ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ಒಂದು ಕುದಿ ಬಂದಾದ ಮೇಲೆ ಇದಕ್ಕೆ ನಾವು ಸಕ್ಕರೆ ಮತ್ತು ಮಿಕ್ಸ್ ಮಾಡಿ ಇಟ್ಕೊಂಡಂಥ ಕಸ್ಟರ್ಡ್ ಪುಡಿ ಮಿಕ್ಸನ್ನು ಹಾಕ್ಕೊಳ್ಬೇಕು. ಕಸ್ಟರ್ಡ್ ಪುಡಿ ಮತ್ತು ಹಾಲಿನ ಮಿಶ್ರಣನ ಇನ್ನೊಮ್ಮೆ ಚೆನ್ನಾಗಿ ಕಲಕಿ ನಂತರ ಇದಕ್ಕೆ ಹಾಕಿ ತಕ್ಷಣವೇ ಇದನ್ನು ಒಂದು ಸೌಟು ಅಥವಾ ಚಮಚದ ಸಹಾಯದಿಂದ ಕಲಕಬೇಕು. ಇಲ್ಲದೇ ಇದ್ದರೆ ಅದು ಗಂಟು ಗಂಟಾಗಿ ಅಲ್ಲಲ್ಲಿ ಉಳಿತದೆ. ಕಸ್ಟರ್ಡ್ ಪುಡಿ ಮಿಶ್ರಣನ ಹಾಕಿದ ಮೇಲೆ ಮತ್ತೆ ಐದು ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ಸಣ್ಣದಿಂದ ಮಧ್ಯಮ ಉರಿ ಮಧ್ಯೆ ಇಟ್ಕೊಂಡು ಕುದಿಸ್ಕೊಳ್ಬೇಕು. ತುಂಬ ಹೊತ್ತು ಕುದಿಸೋದು ಬೇಡ, ತುಂಬ ಗಟ್ಟಿ ಆಗಬಾರ್ದು ಇದರ ಸ್ಥಿರತೆ. ಐದು ನಿಮಿಷ ಕುದಿಸಿದ ನಂತರ ಇದನ್ನು ಪೂರ್ತಿ ತಣಿಸಿ ನಂತರ ಫ್ರಿಜ್ಜಿನಲ್ಲಿ ಎರಡು ಗಂಟೆ ಕಾಲ ಇಡಬೇಕು. ಚಿಲ್ಲಾಗಬೇಕು, ಸ್ವಲ್ಪ ತಣ್ಣಗಾಗಬೇಕು ಅದು. ಹಾಗೆಯೇ ಒಂದು ಕಪ್ನಲ್ಲಿ ಒಂದು ಚಮಚ ಚಿಯಾ ಸೀಡಿಗೆ ಸ್ವಲ್ಪ ನೀರನ್ನು ಹಾಕಿ ಒಂದು ಗಂಟೆ ಈ ನೀರಿನಲ್ಲಿ ಚಿಯಾ ಬೀಜನ ನೆನೆಸಿ ಇಡಬೇಕು. ಚಿಯಾ ಬೀಜ ಬದಲು ನೀವು ತಂಪಿನ ಬೀಜ ಅಥವಾ ಕಾಮಕಸ್ತೂರಿ ಬೀಜನೂ ಕೂಡ ಬಳಸ್ಬೋದು. ಹಾಗೆಯೇ ಈಗ ಮಿಲ್ಕ್ ಶೇಕ್ ಮಾಡುವ ಸಮಯದಲ್ಲಿ ಒಂದು ಮಸ್ಕ್ ಮೆಲನ್ ಅಥವಾ ಕರ್ಬೂಜ ತೊಗೊಂಡಿದ್ದೇನೆ. ಅದರ ಒಳಗಡೆಯ ಬೀಜ ತೆಗೆದಿದ್ದೇನೆ, ಸಿಪ್ಪೆನೂ ತೆಗೆದಿದ್ದೇನೆ. ಒಂದು ಇಡೀ ಹಣ್ಣನ್ನು ಹಾಕಿದ್ದೇನೆ ಮಿಕ್ಸಿ ಜಾರಿಗೆ ಹೆಚ್ಚಿ. ಅದಕ್ಕೆ ಮೂರರಿಂದ ನಾಲ್ಕು ದೊಡ್ಡ ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಬೋದು. ನಿಮ್ಮ ಸಿಹಿಗೆ ತಕ್ಕ ಹಾಗೆ ಹಾಕ್ಕೊಳ್ಬೇಕು. ನಾನು ಇದಕ್ಕೆ ಐಸ್ ಕ್ರೀಮ್ ಕೂಡ ಹಾಕ್ ಹಾಕ್ತಾ ಇರೋದ್ರಿಂದ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಫ್ರಿಜ್ನಲ್ಲಿಟ್ಟ ಚಿಲ್ ಮಾಡಿರೋ ಹಾಲನ್ನು ಸ್ವಲ್ಪ ಹಾಕಿ ಬ್ಲೆಂಡ್ ಮಾಡ್ಕೊಂಡಿದ್ದೇನೆ. ಮೊದಲು ಮಸ್ಕ್ ಮೆಲನ್ ಚೆನ್ನಾಗಿ ರುಬ್ಬಿ ಆದ ಮೇಲೆ ಉಳಿದ ಹಾಲು ಹಾಗೆಯೇ ಎರಡು ಸ್ಕೂಪ್ ಆಗುವಷ್ಟು ಐಸ್ ಕ್ರೀಮ್ ಹಾಕ್ಕೊಳ್ಬೇಕು. ನಮಗಿಷ್ಟವಾದ ಐಸ್ ಕ್ರೀಮ್, ಯಾವುದೇ ಫ್ಲೇವರಿನ ಐಸ್ ಕ್ರೀಮ್ ಹಾಕ್ಕೊಳ್ಬೋದು ಇಲ್ಲಿ. ಹಾಕಿ ಪುನಃ ಬ್ಲೆಂಡ್ ಮಾಡಿದರೆ ರುಚಿ ರುಚಿಯಾಗಿ ಕರ್ಬೂಜದ ಮಿಲ್ಕ್ ಶೇಕ್ ರೆಡಿ ಆಗ್ತದೆ. ಪ್ರತಿ ಲೋಟಕ್ಕೂ ಸರ್ವ್ ಮಾಡಿದ ನಂತರ ನೆನೆಸಿರೋ ಶಿಯಾ ಬೀಜನ ಹಾಕಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಒಂದು ಸ್ಕೂಪ್ ಐಸ್ ಕ್ರೀಮನ್ನು ಮತ್ತೆ ಹಾಕ್ಕೊಳ್ಬೇಕು. ಇದನ್ನು ನಾವು ಸ್ಪೂನಲ್ಲಿಯೂ ಸೇವಿಸ್ಬೋದು ಅಥವಾ ಸ್ಟ್ರಾನಲ್ಲಿಯೂ ಸೇವಿಸ್ಬೋದು, ಹಾಗೇನೂ ಕುಡಿಬೋದು ಕೂಡ. ಪಾನೀಯದಲ್ಲಿ ನಾವು ಐಸ್ ಕ್ರೀಮ್ ಹಾಕ್ ಹಾಕಿದ ಕೂಡಲೇ ಅದು ನಿಧಾನಕ್ಕೆ ಮೆಲ್ಟ್ ಆಗ್ತಾ ಹೋಗ್ತದೆ. ತುಂಬ ರುಚಿಯಾಗಿ ಇರ್ತದೆ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ. ಕರಬೂಜದ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಮತ್ತೊಂದು ಸುಲಭದ ರುಚಿಕರವಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.